ಹಾಯ್ ಫ್ರೆಂಡ್ಸ್, ಕುಕ್ಕಿಂಗ್ ಹಟ್ಗೆ ಸ್ವಾಗತ. ರಂಜಾನ್ ಹಬ್ಬಗಳಲ್ಲಿ ಮಾಡುವಂತಹ ಒಂದು ಡ್ರಿಂಕ್ ಮಾಡ್ತಾಯಿದ್ದೀನಿ. ಹಾಗೂ ಇದನ್ನು ಎರಡೂ ರೀತಿ ತಿನ್ನಲೂಬೋದು ಹಾಗೂ ಕುಡಿಲೂಬೋದು. ಆ ರೀತಿಯಾಗಿ ಈ ಒಂದು ಸಮ್ಮರ್ ಡ್ರಿಂಕನ್ನು ಮಾಡಿದ್ದೀನಿ. ಹಾಗೆ ರಂಜಾನ್ ಹಬ್ಬಗಳಲ್ಲೂ ಸಹ ರಂಜಾನ್ ಇಫ್ತಿಯಾರಲ್ಲಿ ಈ ಒಂದು ರೆಸಿಪಿನ ಆರಾಮಾಗಿ ಮಾಡ್ಬೋದು. ತುಂಬಾ ಈಸಿ ಹಾಗೂ ಟೇಸ್ಟಿ ಕೂಡ ಆಗಿರುತ್ತೆ. ಎಲ್ಲ ಡ್ರೈ ಫ್ರೂಟ್ಸ್ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದ್ದೀನಿ. ಇಲ್ಲಿ ಮೊದಲಿಗೆ ನಾನು ಹಾಲನ್ನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಇದು ಥಿಕ್ಕಾಗಿ ಬರೋದಿಲ್ಲ ಮಿಲ್ಕು, ಸ್ವಲ್ಪ ತೆಳ್ಳಗೆ ಇಡ್ತಾ ಇದ್ದೀನಿ, ಯಾಕಂದರೆ ಇದನ್ನು ಕುಡಿಲೂಬೋದು. ಆದ್ದರಿಂದ ಇದಕ್ಕೆ ಇವಾಗ ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಬಾಯ್ಲ್ ಮಾಡಿರುವಂತಹ ಹಾಲೇ, ನೀವು ಬೇಕಾದರೆ ಹಾಗೆ ಇರುವಂಥ ಹಾಲನ್ನು ಕೂಡ ಇಲ್ಲಿ ಹಾಕ್ಕೋಬೋದು, ಯಾಕಂದರೆ ಮತ್ತೆ ನಾವು ಕಾಯಿಸ್ಕೊಳ್ತೀವಲ್ಲ, ಅದಕ್ಕೋಸ್ಕರ. ಇಲ್ಲಿ ಒಂದು ಒಂದೂವರೆ ಸ್ಪೂನಷ್ಟು ನಾನಿಲ್ಲಿ ಹಾಲಿನ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಲಿನ ಪುಡಿ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಇದ್ದರೆ ಹಾಕ್ಕೊಡಿ, ಇಲ್ಲಾಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಯಾಕಂದರೆ ಇಲ್ಲಿ ನಾನು ಕಸ್ಟರ್ಡ್ ಪೌಡರನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ, ಆದ್ದರಿಂದ ಸೊ ನಿಮ್ಮ ಹತ್ರ ಹಾಲಿನ ಪುಡಿ ಇದ್ದರೆ ಒಂದು ಒಂದೂವರೆ ಅಥವಾ ಎರಡು ಸ್ಪೂನ್ ಹಾಕ್ಕೊಳ್ಳಿ. ಇಲ್ಲಿ ಒಂದೂವರೆ ಸ್ಪೂನಷ್ಟು ನಾನು ಕಸ್ಟರ್ಡ್ ಪೌಡರನ್ನು ತೊಗೊಂಡಿದ್ದೀನಿ, ಜಾಸ್ತಿ ತೊಗೊಂಡಿಲ್ಲ. ಜಾಸ್ತಿ ಹಾಕಿದಾಗ ಗಟ್ಟಿಯಾಗಿ ಬರುತ್ತೆ, ಆದ್ದರಿಂದ ಬರೀ ಒಂದು ಅಥವಾ ಚಿಕ್ಕ ಚಮಚದಲ್ಲಿ ಒಂದೂವರೆ ಚಮಚದಷ್ಟು ಕಸ್ಟರ್ಡ್ ಪೌಡರನ್ನು ನೀರಲ್ಲಿ ಕಲಸಿ ಇಟ್ಕೊಂಡಿದ್ದೆ, ಅದನ್ನು ಇಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕಿದ್ರೆ ಗಟ್ಟಿಯಾಗುತ್ತೆ, ಆದ್ದರಿಂದ ನಾನಿಲ್ಲಿ ಗಟ್ಟಿ ಆಗಬಾರ್ದು ಹಾಗೂ ಟೇಸ್ಟ್ ಕೂಡ ಬರಬೇಕು, ಆ ರೀತಿಯಾಗಿ ನಾನಿಲ್ಲಿ ಕಸ್ಟರ್ಡ್ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಮಿಕ್ಸ್ ಮಾಡ್ತಾ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಕಸ್ಟರ್ಡ್ ಪೌಡರ್, ಮಿಲ್ಕ್ ಪೌಡರ್ ಎಲ್ಲ ಇವಾಗ ಚೆನ್ನಾಗಿ ಬಾಯ್ಲ್ ಆದರೆ, ಒಂದೆರಡು ಬಾಯ್ಲ್ ಬಂದರೆ ಸಾಕು, ರೆಡಿ ಆಗುತ್ತೆ ನಮ್ಮ ಹಾಲು. ನೋಡಿ ಎಷ್ಟು ತೆಳ್ಳಗಿದೆ ಅಂತ. ಇಷ್ಟು ತೆಳ್ಳಗಿದ್ರೆ ಸಾಕು. ಅಥವಾ ನೀವು ತಿನ್ನೋ ಥರ ಇರಬೇಕು, ಗಟ್ಟಿ ಬೇಕು. ಇದಾದ ನಂತರ ಇಲ್ಲಿ ಶಾವಿಗೆಯನ್ನು ಬೇಯಿಸ್ಕೊಳ್ಳೋಣ. ಮನೆಯಲ್ಲಿ ಯಾವ ರೀತಿ ನಾರ್ಮಲ್ ಶಾವಿಗೆ ಯಾವುದೇ ಇದ್ದರೂ ಪರವಾಗಿಲ್ಲ, ಹಾಕ್ಕೊಳ್ಬೋದು. ನಾನಿಲ್ಲಿ ಉದ್ದವಾಗಿರುವಂಥ ಶಾವಿಗೆನ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ಬಾಯ್ಲ್ ಮಾಡಿಕೊಂಡ್ರೆ ಸಾಕು, ಅದು ಬೇಯುತ್ತೆ. ಇವಾಗ ಬರೀ ನೀರಿಗೆ ಹಾಕ್ತಾಯಿದ್ದೀನಿ ನಾನು. ಹಾಕಿ ಸ್ವಲ್ಪ ಬಾಯ್ಲ್ ಬಂದರೆ ಸಾಕು, ಅದು ಬೇಯುತ್ತೆ.
ನನ್ನ ಚಾನಲ್ ನನ್ನ ರೆಸಿಪೀಸ್ ಇಷ್ಟ ಆಗ್ತಾ ಇದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ಸ್ ಕೂಡ ಮಾಡಿ. ಇಲ್ಲಿ ಶಾವಿಗೆ ಎಲ್ಲ ಬೆಂದಿದೆ, ಇದನ್ನು ಇವಾಗ ನಾನು ತೆಗಿತಾ ಇದ್ದೀನಿ ನೋಡಿ. ಈ ಥರ ಜರಡಿಯಲ್ಲಿ ಇಟ್ಟಿದ್ದೀನಿ. ಇವಾಗ ಗ್ಲಾಸ್ಗಳನ್ನ ಅರೇಂಜ್ ಮಾಡೋಣ. ಹಾಲು ಅದನ್ನೆಲ್ಲ ತಣ್ಣಗೆ ಮಾಡ್ಕೊಳ್ಳಿ. ತಣ್ಣಗಾದ ಮೇಲೆ ಈ ಥರ ಗ್ಲಾಸಲ್ಲಿ ನಾನು ರೂಅಬ್ಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಥರ ರೂಅಬ್ಜವನ್ನು ಎರಡೂ ಗ್ಲಾಸ್ಗೆ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಮೊದಲು ನಾನು ಸಬ್ಜವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ನೀರಲ್ಲಿ ಹಾಕಿದಾಗ ದಪ್ಪ ಆಗುತ್ತೆ, ಹಾಗೆಯೇ ದೇಹಕ್ಕೂ ಕೂಡ ತುಂಬಾ ತಂಪು. ಮೊದಲಿಗೆ ಈ ಸಬ್ಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಾವು ಮಾಡಿ ಇಟ್ಟಿರುವಂಥ ಶಾವಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ಸ್ವೀಟು ಸಕ್ಕರೆ ಏನೂ ಹಾಕಿಲ್ಲ ನಾನು. ಅದ್ರ ಮೇಲೆ ಹಾಲು ಬರುತ್ತಲ್ಲ, ಆವಾಗ ಅದು ಸರಿ ಹೋಗುತ್ತೆ. ಸೊ ಇದಾದಮೇಲೆ ನಾನು ಫ್ರೂಟ್ಸನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ನಿಮಗೆ ಯಾವ ಥರ ಫ್ರೂಟ್ಸ್ ಇಷ್ಟನೋ ಅದನ್ನೆಲ್ಲ ಇದಕ್ಕೆ ನೀವು ಹಾಕ್ಕೊಳ್ಬೋದು. ಇಲ್ಲಿ ಇವಾಗ ಹಾಲು ನೋಡಿ ಈ ಥರ ಆಗಿದೆ. ಇವಾಗ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ದ್ರಾಕ್ಷಿ, ಆ್ಯಪಲ್, ಬನಾನಾ, ಗ್ರೇಪ್ಸ್ ಇದನ್ನೆಲ್ಲ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ದಾಳಿಂಬೆ ಅದು ಕೂಡ ಇದ್ದರೆ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಇವಾಗ ಈ ಹಾಲನ್ನು ಹಾಕ್ತಾಯಿದ್ದೀನಿ ಮೇಲಿಂದ. ಅರ್ಧ ಗ್ಲಾಸ್ ಮಾತ್ರ ಹಾಕಿ, ಇನ್ನೊಂದು ಸ್ವಲ್ಪ ಇದೆ ಗ್ಲಾಸ್ಗೆ, ಅದಕ್ಕೆ ಇವಾಗ ನಾನು ಐಸ್ ಕ್ರೀಮನ್ನು ಮೇಲಿಂದ ಹಾಕ್ಕೊಳ್ತೀನಿ. ಮೇಲಿಂದ ಐಸ್ ಕ್ರೀಮನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಾದಮೇಲೆ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು, ಸಣ್ಣದಾಗಿ ಚಾಪ್ ಮಾಡಿ. ಗೋಡಂಬಿ, ಬಾದಾಮಿ, ಪಿಸ್ತಾ ಅದನ್ನೆಲ್ಲ ಹಾಕ್ಕೊಳ್ಳೋಣ ಮೇಲಿಂದ. ಇವಾಗ ಸ್ವಲ್ಪ ಫ್ರೂಟ್ಸ್ ಮತ್ತೆ ಮೇಲಿನ ಮೇಲೆ ಹಾಕ್ತಾಯಿದ್ದೀನಿ ನಾನು. ಅದಾದಮೇಲೆ ಈ ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವ ಡ್ರೈ ಫ್ರೂಟ್ಸ್ ಇದೆಯೋ ಅದನ್ನು ಇಲ್ಲಿ ನೀವು ಹಾಕ್ಕೊಳ್ಬೋದು. ಟೂಟಿ ಫ್ರೂಟಿ, ಚೆರಿ ಏನಿದ್ರೂ ಕೂಡ ಮೇಲಿಂದ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಮೇಲಿಂದ ಸ್ವಲ್ಪ ರೂಅಬ್ಜವನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಕೂಲ್ ಕೂಲ್ ಆಗಿರುವಂತಹ ಡ್ರಿಂಕ್ಸ್ ರೆಡಿಯಾಗಿದೆ.
ರಂಜಾನ್ ಇಫ್ತಿಯಾರ್ನಲ್ಲಿ ಮಾಡಿರುವಂಥ ಒಂದು ಸ್ಪೆಷಲ್ ಡ್ರಿಂಕ್. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂದಿತ್ತು ಅಂತ ಕೂಡ ತಿಳಿಸಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಈ ರೀತಿಯಾಗಿ ಬಂದಿದೆ ಇದು. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.